ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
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 ಹಾಂ ಸರ್, ಹೇಳಿ.
TATA Ace ಅದು ಫುಡ್ ಟ್ರಕ್ ಇದು?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Sir, 2014.
ಓನರ್ ಎಷ್ಟಾಗಿದ್ರಣ?
Sir, third owner sir.
Documents ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗಲ್ಲಿದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
Sir, 70,000.
Tyre condition ಅಣ್ಣ?
Sir?
Tyre condition ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಸೂಪರ್ ಆಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಅದು ಮೈಲೇಜ್ ಚೆಕ್ ಮಾಡಿದೆ ಸರ್. ನಾವು ಆ್ಯಕ್ಚುಲಿ ಫುಡ್ ಟ್ರಕ್ಕಿಗೆ ಅಂತಲೇ ಗಾಡಿ ತೊಗೊಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ತುಂಬ ಇಷ್ಟಪಟ್ಟು ಗಾಡಿ ಮಾಡಿಸಿರ್ತಕ್ಕಂಥದ್ದು ಇದು.
ನೀವೇ ಮಾಡ್ಸಿರೋದಾ?
ಹೌದು ಹೌದು ಹೌದು. ನಿಮಗೆ ತಾರ್ಸಿ ಲೆವೆಲ್ಗೆ ಇನ್ನೂ ನಿಮಗೆ 2 ಅಡಿ ಎಕ್ಸ್ಟ್ರಾ ಲೆಂತ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಮಾಮೂಲಿ ಗಾಡಿ ತಾರ್ಸಿ ಬರುತ್ತಲ್ಲ ಟಾಟಾ ಇದು, ಆ ತಾರ್ಸಿ ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಲೆಂತ್ ಬಿಡಿಸಿದ್ದೀನಿ ನಾನು.
ಹಾಂ ಹಾಂ
ಯಾಕಂದರೆ ಸ್ವಲ್ಪ ದೋಸೆ ತವಾ ಅದೆಲ್ಲ ಇಟ್ಕೊಳ್ಳೋದಕ್ಕೆ ಜಾಗ ಇರಲಿ ಅಂತೇಳಿ ಅದು ಎಕ್ಸ್ಟ್ರಾ ಲೆಂತ್ ಬಿಡಿಸಿ ಆಲ್ಟ್ರೇಷನ್ ಮಾಡ್ಸಿರೋದು ಸರ್ ಫುಲ್ ಗಾಡಿ.
ಹಾಂ ಬಟ್ ಗಾಡಿ ಎಲ್ಲ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹೌದು ಹೌದು ಹೌದು, ಡಿಸೆಂಬರ್ ಮಾಡಿಸಿರೋದು ಸರ್, ಲಾಸ್ಟ್ ಡಿಸೆಂಬರ್. ನಿಮ್ಗೆ ನೋಡಿರ್ಬೇಕು, ಅದು ಫೋಟೋದಲ್ಲಿ ಕೂಡ ಟೈಮ್ ಕಾಣುತ್ತೆ.
ನೋಡಿದೆ ನೋಡಿದೆ. ಹ್ಞೂ ಹ್ಞೂ ಎಲ್ಲೈತೆ ಇವಾಗ ಲೊಕೇಶನ್ ಗಾಡಿ?
ಆ್ಯಕ್ಚುಲಿ ನಾನು ಸರ್?
ಲೊಕೇಶನ್ ಎಲ್ಲೈತೆ ಇವಾಗ ಗಾಡಿ?
ಜಿಗಣಿ ಜಿಗಣಿ ಸರ್, ಜಿಗಣಿನಲ್ಲಿದೆ.
ಈಗ ಐಟಮ್ ಏನಿಲ್ವಾ ಗಾಡಿ ಒಳಗಡೆ ಅಷ್ಟೇನಾ?
ಯಾವುದು?
ಈ ಸಾಮಾನುಗಳೇನಿಲ್ವಾ?
ಸಾಮಾನುಗಳು ಎಂಟೈರ್ ಕಿಚನ್ ಐಟಮ್ ಸಮೇತ ಇದೆ ಸರ್. ಹಾಕಿ ಅದ್ರದ್ದು ನಾನು ಫೋಟೋ ಹಾಕಿಲ್ಲ.
ಹಾಂ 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 ಗಾಡಿದು ಹಾಕಿದಾರೆ.
ಹೌದು, ಗಾಡಿದು ಮಾತ್ರ. ನಮಗೆ ಬೇರೆ ಕಡೆ ಜಾಬ್ ಆಯಿತು.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಮತ್ತೆ ಕುಕ್ನಲ್ಲಿ ಇಟ್ಕೊಂಡು ಮಾಡೋದಕ್ಕೆ ಕಷ್ಟ ಆಗ್ತದೆ.
ಫುಡ್ ಟ್ರಕ್ ಅಲ್ವಾ ಇದು?
ಹೌದೌದು, ಫುಡ್ ಟ್ರಕ್.
ಈಗ ಫುಲ್ ಸೆಟ್ ಕೊಡ್ತಾ ಇದ್ದೀರಾ?
ಸರ್?
ಫುಲ್ ಸೆಟ್ಟೇ ಕೊಡ್ತಾ ಇದ್ರಲ್ಲ ಇವಾಗ?
ಅಲ್ಲಲ್ಲ, ಇವಾಗ ನನ್ನ ಗಾಡಿ ಫೋಟೋಸ್ ಏನು ಕಳಿಸಿದ್ದೀನಿ, ಗಾಡಿ ಮಾತ್ರ ಸೇಲ್ಗೆ ಇಟ್ಟಿದ್ದೀನಿ.
ಗಾಡಿ ಮಾತ್ರನಾ?
ಯಾಕಂದರೆ ಬಂದು ನೋಡು, ಯಾಕಂದರೆ ಇದು ಕಿಚನ್ ಐಟಮ್ಸ್ ಎಲ್ಲ ನೋಡಬೇಕಲ್ವಾ, ಅವೆಲ್ಲ ಫೋಟೋದಲ್ಲಿ ವರ್ಕೌಟ್ ಆಗಲ್ಲ.
ಹ್ಞೂ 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 ಹೌದೌದು.
ಹಾಗಾಗಿ ಇವಾಗ ಗಾಡಿ ವಿತ್ ಫುಡ್ ಟ್ರಕ್ ತೊಗೊತೀನಿ ಅಂದರೆ ಅದೊಂದು ಬೇರೆ ಪ್ರೈಸ್ ಬರ್ತದೆ.
ಹ್ಞೂ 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 ಹ್ಞೂ
ಇಲ್ಲ ನಿಮಗೆ ಬರೀ ಟ್ರಕ್ ಮಾತ್ರ ಬೇಕು ಅಂದರೆ ನಾನು 3.20 ಹೇಳ್ತಾ ಇದ್ದೀನಿ ಸರ್, ನೆಗೋಷಿಯಬಲ್ ಇದೆ.
ಟ್ರಕ್ 3.20 ಹೆಚ್ಚು ಕಮ್ಮಿ ಆಗುತ್ತೆ. ಮಾಡಲ್ ಎಷ್ಟು ಗಾಡಿ ಇದು?
2014 sir.
14 ಮಾಡಲ್. Owner?
Third owner sir.
K10 Nagar registration ಗಾಡಿ ಇದು?
ಹೌದು ಹೌದು ಹೌದು.
ಚಾಮರಾಜನಗರ.
ಹೌದೌದು, ಚಾಮರಾಜನಗರ.
ಹ್ಞೂ 3.20 ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು ಗಾಡಿ?
ಅದೇ ಸರ್, ಇವಾಗ ಕೇಳ್ತಾ ಇದ್ದೀನಿ, ಫೈನಲ್ ನೆಗೋಷಿಯಬಲ್ ಇದೆ. ಡೀಲಿಗೆ ಬಂದರೆ ನೋಡಿ, ನಿಮ್ಮ ಕಡೆಯಿಂದ ಬಂತಂದರೆ ಒಂದು ಒಳ್ಳೆ ಆಫರ್ ಕೊಡೋಣ.
ಒಂದು ಫೈನಲ್ ಎಷ್ಟಿಗೆ ಆಗುತ್ತೆ ಇದು? 3.20 ಹೇಳ್ತಾ ಇದ್ದೀರಾ.
ಹ್ಞೂ, ಒಂದು 5-10 ಸಾವಿರ ಬೇಕಾದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು 50,000 ಹೆಚ್ಚು ಕಮ್ಮಿ ಆಗುತ್ತೆ.
ಹೌದೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ನೆಗೋಷಿಯೇಟ್ ಮಾಡ್ತೀನಿ.